ನವಕರ್ನಾಟಕ ನಿರ್ಮಾಣ ಆಂದೋಲನ ದಕ್ಷಿಣ ರಾಜ್ಯಗಳಿಗೆ ಮಾರಕವಾದ ತ್ರಿಭಾಷಾ ಸೂತ್ರವನ್ನು ಮತ್ತು ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆಯನ್ನು ಧಿಕ್ಕರಿಸಿ ಸ್ವಾಭಿಮಾನಿ ಚಳುವಳಿಗಳ ಒಂದು ಸಂವಾದ ಕಾರ್ಯಕ್ರಮ ನಗರದ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಭಾಂಗಣದಲ್ಲಿ ಬೃಹತ್ ಮಟ್ಟದ ವಿಚಾರ ಸಂಕಿರಣ ಜರುಗಿತು. ಕಾರ್ಯಕ್ರಮವನ್ನು ಮಾಜಿ ಕೇಂದ್ರ ಸಚಿವರು, ಸಾಮಾಜಿಕ ಚಿಂತಕರಾದ ಸಿಎಂ ಇಬ್ರಾಹಿಂ, ರೈತ ಸಂಘದ ಮುಖಂಡರಾದ Kodihalli Chandrashekar, Republican Party of India B ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ N Murthy, All India Bahujan Samaj ಪಾರ್ಟಿಯ ಅಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪ, ರಾಷ್ಟ್ರೀಯ ಸಂಯೋಜಕರಾದ Gopinath, Republican Party of India ರಾಜ್ಯಾಧ್ಯಕ್ಷರಾದ ಮೋಹನ್ ರಾಜ್, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಸಂಯೋಜಕರುಗಳಾದ ಆರ್ ಮುನಿಯಪ್ಪ ಮತ್ತು ಎಚ್ ಡಿ ಬಸವರಾಜ್, ಜಯ ಕರ್ನಾಟಕ ಮುಖಂಡರಾದ ರಾಧಾಕೃಷ್ಣ, ಜನತಾ ಪಾರ್ಟಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪುಟ್ಟರಾಜು, ಮುಖಂಡರಾದ ಶಿವರಾಮ್ ಸೇರಿದಂತೆ ವಿವಿಧ ಸಂಘಟನೆಯ ಹಲವು ಮುಖಂಡರು, ರೈತ ಮುಖಂಡರು, ದಲಿತ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವಿವಿಧ ರಾಜಕೀಯ ವಿದ್ಯಮಾನಗಳು, ಕುಸಿಯುತ್ತಿರುವ ಕನ್ನಡ ಭಾಷೆಗಳ ಬಗ್ಗೆ, ಮುಚ್ಚುತ್ತಿರುವ ಕನ್ನಡ ಶಾಲೆಗಳ ಬಗ್ಗೆ, ದಕ್ಷಿಣ ರಾಜ್ಯಗಳ ಅಸ್ತಿತ್ವವನ್ನೇ ನಿರಾಕರಿಸುವ ವ್ಯವಸ್ಥೆಯ ಬಗ್ಗೆ ಸವಿಸ್ತಾರವಾಗಿ ಚರ್ಚಿಸಲಾಯಿತು.
ಭಾಷೆ ಭಾಷೆ ಅಂದರೆ ಸ್ವಲ್ಪ ತುಂಬ ಆಳಕ್ಕೆ ನಾವು ಯೋಚನೆ ಮಾಡಬೇಕಾಗ್ತದೆ. ಹತ್ತು ಸಾವಿರ ವರ್ಷಗಳ ಹಿಂದೆ ಪ್ರಪಂಚದಲ್ಲಿ ಐದರಿಂದ ಹತ್ತು ಲಕ್ಷ ದಶಲಕ್ಷ ಜನರಿದ್ದರು. ಆಗ ಇದ್ದ ಭಾಷೆ ಹನ್ನೆರಡು ಸಾವಿರ ಭಾಷೆ. ಡಾರ್ವಿನ್ ಥಿಯರಿ ಪ್ರಕಾರ ಅದರಲ್ಲಿ ಮನುಷ್ಯ ಕೂಡ ಒಬ್ಬ. ಮನುಷ್ಯನ ಭಾಷೆ ಅಭಿವೃದ್ಧಿ ಹೊಂತು, ಯಾಕಂದ್ರೆ ಬರಹ, ಲೇಖನ, ಸಾಹಿತ್ಯ ಆದ್ದರಿಂದ ಪ್ರಾಣಿ ಭಾಷೆ ಅಭಿವೃದ್ಧಿ ಹೊಂದಲಿಲ್ಲ. ಪ್ರಪಂಚದಲ್ಲಿ ಮೊದಲೇ ಸ್ಥಾನದಲ್ಲಿರ್ತಕ್ಕಂಥ ಭಾಷೆ ಚೀನಿ ಭಾಷೆ. ಅದು ನೂರ ಏಳು ಕೋಟಿ ಜನ ಬಳಸುವ ಭಾಷೆ. ಎರಡನೆಯ ಸ್ಥಾನ ಇಂಗ್ಲಿಷ್ ಭಾಷೆ, ಐವತ್ತು ಕೋಟಿ ಜಗತ್ತಿನಲ್ಲಿ ಬಳಸುವಂಥ ಭಾಷೆ. ಮೂರನೆಯ ಭಾಷೆ ಹಿಂದಿ ಭಾಷೆ, ನಲವತ್ತೊಂಬತ್ತು ಕೋಟಿ ಜನ ಬಳಸುವಂಥ ಭಾಷೆ. ಇನ್ನು ಕನ್ನಡ ಭಾಷೆ, ಕನ್ನಡ ಭಾಷೆ ಎರಡು ಭಾಷೆಯನ್ನು ಬಳಸತಕ್ಕಂಥ ತೊಂಬತ್ತು ಲಕ್ಷ ಜನ ಸೇರಿಸಿದ್ರೆ ನಾಲ್ಕು ಕೋಟಿ ನಲವತ್ತು ಲಕ್ಷ ಬಳಸುವಂಥ ಭಾಷೆ. ಈ ಕನ್ನಡ ಭಾಷೆ ಅಳಿಯುವ ಭಾಷೆಯಲ್ಲಿ ಪಟ್ಟಿಯಲ್ಲಿರ್ತಕ್ಕಂಥ ಇಪ್ಪತ್ತೆಂಟನೇ ನಂಬರ್ನಲ್ಲಿದೆ ಅನ್ನೋದನ್ನ ಸಾಹಿತಿ ಪಾಟೀಲ್ ಪುಟ್ಟಪ್ಪನವರು ಅವರ ಲೇಖನದಲ್ಲಿ ಹೇಳ್ತಾರೆ. ಈ ಕನ್ನಡ ಭಾಷೆ ಎರಡು ಸಾವಿರ ವರ್ಷಗಳ ಭಾಷೆ, ಹಿರಿಯ ಭಾಷೆ ಮತ್ತು ಶಾಸ್ತ್ರೀಯ ಸ್ಥಾನಮಾನ ಗಳಿಸಿರುವಂಥ ಭಾಷೆ ಕನ್ನಡ. ಸೃಜನಶೀಲ ಮತ್ತು ಕನ್ನಡ ಕಸ್ತೂರಿ ಕನ್ನಡ. ಕನ್ನಡವನ್ನು ಉಳಿಸಬೇಕಾಗಿರುವಂಥದ್ದು, ಬೆಳೆಸಬೇಕಾಗಿರುವಂಥದ್ದು ಗ್ರಾಮೀಣ ಪ್ರದೇಶದ ಸಾಮಾನ್ಯ ಜನರು ಮತ್ತು ಕೂಲಿ ಕಾರ್ಮಿಕರು, ಬಡವರು ಬಳಸುವ ಭಾಷೆ ಕನ್ನಡ ಭಾಷೆ. ಈ ಕನ್ನಡ ಭಾಷೆ ಮೇಲೆ ಅನೇಕ ಜನರು ದಾಳಿಯನ್ನು ಮಾಡಿದ್ದಾರೆ. ಪದೇ ಪದೇ ದಾಳಿ ಮಾಡ್ತಾ ಇರೋದ್ರಲ್ಲಿ ಉತ್ತರ ಪ್ರದೇಶಗಳು ಮಕ್ಕಳಿಗೆ ಅನೇಕ ಒತ್ತಡಗಳನ್ನ, ದಕ್ಷಿಣ ಭಾರತದ ಮಕ್ಕಳಿಗೆ ಒತ್ತಡಗಳನ್ನ ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಇಂಜಿನಿಯರ್, ಡಾಕ್ಟರ್ ಆಗಬೇಕು ಅಂತಂದ್ರೆ ಮಕ್ಕಳು ಕ್ಯಾಪಿಟೇಷನ್ ಶುಲ್ಕವನ್ನು ತಂದರು. ಕ್ಯಾಪಿಟೇಷನ್ ಶುಲ್ಕವನ್ನ ತಂದಾಗ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಉಪವಾಸವನ್ನ ಮಾಡೋದ್ರ ಮೂಲಕ ಅನ್ನ ಸತ್ಯಾಗ್ರಹವನ್ನು ಮಾಡಿ ಸಹಸ್ರಾರು ವಿದ್ಯಾರ್ಥಿಗಳು ಜೈಲನ್ನ ಸೇರಿದ್ರು. ಅದನ್ನು ಮರ್ತಿದ್ದೇವೆ. ಕಡೆಗೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟು ಕ್ಯಾಪ್ಟನ್ ಶುಲ್ಕವನ್ನು ತಪ್ಪಿಸ್ತು. ಆಗ ಅಧಿಕೃತವಾಗಿ ಕ್ಯಾಪ್ಟನ್ ಶುಲ್ಕ ಇದೆ. ಹಳ್ಳಿಯ ಮಕ್ಕಳು, ವಿದ್ಯಾರ್ಥಿಗಳು, ಬಡವರು ವೈದ್ಯಕೀಯ ಮತ್ತು ಇಂಜಿನಿಯರ್ ಆಗೋದ್ರಲ್ಲಿ ಸಾಧ್ಯತೆ ಆಗಿಲ್ಲ. ರಾಜ್ಯದಲ್ಲಿ ಸಿ ಇ ಟಿ ಇತ್ತು. ಸಹಸ್ರಾರು ಮಕ್ಕಳು ಇಂಜಿನಿಯರ್, ಡಾಕ್ಟರ್ ದೇಶ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಆದರೆ ಉತ್ತರ ಭಾರತ ನೀಟನ್ನು ತಂತು. ಅಂತಾರಾಷ್ಟ್ರ ಮಟ್ಟದ ಸ್ಪರ್ಧೆ, ಅಂತಾರಾಷ್ಟ್ರದ ಮಟ್ಟದ ಸ್ಪರ್ಧೆಯಲ್ಲಿ ಸ್ಪರ್ಧಿಸಕ್ಕಾಗದೇ ಕನ್ನಡದ ಮಕ್ಕಳು ನೂರು ಜನ ಕೂಡ ಇಂಜಿನಿಯರ್, ವೈದ್ಯಕೀಯ ಆಗೋದಕ್ಕೆ ಕಷ್ಟ ಆಗಿದೆ. ಎಲ್ಲ ಸೀಟ್ಗಳು, ಇಂಜಿನಿಯರ್, ವೈದ್ಯ ಸೀಟ್ಗಳು ಉತ್ತರ ಭಾರತದ ಮಕ್ಕಳಿಗೆ ಹೋಗ್ತಾ ಇದ್ದಾವೆ. ಇದು ಉತ್ತರ ಭಾರತವನ್ನ, ದಕ್ಷಿಣ ಭಾರತವನ್ನು ಉತ್ತರ ಭಾರತದವರು ಕೊಳ್ಳೆ ಹೊಡೆಯೋದ್ರ ಮೂಲಕ ಇಲ್ಲಿನ ಸಂಪತ್ತನ್ನ ಬ್ರಿಟಿಷ್ ಮಾದರಿಯ, ನವಾಬರ ಮಾದರಿಯ ದಂಡು ಆಡಳಿತವನ್ನ ದಕ್ಷಿಣ ಭಾರತದ ಮೇಲೆ ನಡೆಸ್ತಾ ಇದೆ. ಇದನ್ನ ಇಲ್ಲಿರ್ತಕ್ಕಂಥ ಕನ್ನಡಿಗರು ನಾವು ಎಚ್ಚೆತ್ಕೋಬೇಕಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇದೇ ಹಿಂದಿ ಭಾಷೆಯನ್ನ ತ್ರಿಭಾಷಾ ಸೂತ್ರವನ್ನು ತಂದಾಗ ತಮಿಳುನಾಡು ಎಲ್ಲ ದಕ್ಷಿಣ ಭಾರತದ ರಾಜ್ಯಗಳು ಖಂಡನೆ ಮಾಡಿದ್ವು. ತಮಿಳುನಾಡಿನಲ್ಲಿ ಅನೇಕ ಕಡೆ ಎಪ್ಪತ್ತು ಜನ ಜೀವವನ್ನ ಕಳ್ಕೊಂಡ್ರು. ಈಗ ತಮಿಳುನಾಡಿನಲ್ಲಿ ಎರಡೇ ಭಾಷೆ, ತಮಿಳು ಮತ್ತು ಇಂಗ್ಲಿಷು, ದ್ವಿಭಾಷಾ ಸೂತ್ರ. ಅದೇ ಉತ್ತರ ಪ್ರದೇಶದಲ್ಲಿ ಎರಡೇ ಭಾಷೆ, ಹಿಂದಿ ಮತ್ತು ಇಂಗ್ಲಿಷು. ಆದ್ರೆ ನಮ್ಮ ಮಕ್ಕಳಿಗೆ ಮೂರು ಭಾಷೆಯನ್ನ ಕಲಿಸ್ತಾ ಇದ್ದಾರೆ. ಇದರಿಂದ ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೊಂಬತ್ತು ಸಾವಿರದ ಐನೂರತ್ತು ಮಕ್ಕಳು ನಾಪಾಸಾಗಿದ್ದಾರೆ, ಫೇಲ್ ಆಗಿದ್ದಾರೆ. ನಾವು ಅರ್ಥ ಮಾಡ್ಕೋಬೇಕಾದ ರಾಜ್ಯ ಸರ್ಕಾರಗಳು ಪಿ ಯು ಸಿ ಮತ್ತು ಎಸ್ ಎಲ್ ಸಿನಲ್ಲಿ ಅನೇಕ ಮಕ್ಕಳು ಡ್ರಾಪ್ ಔಟ್ ಆಗ್ತಾ ಇದ್ದಾರೆ, ಲಕ್ಷಾಂತರ ಮಕ್ಕಳು. ಇದ್ರ ಬಗ್ಗೆ ಯಾವುದೇ ವೈಜ್ಞಾನಿಕ ಸೂತ್ರವನ್ನು ರಾಜ್ಯ ಸರ್ಕಾರಗಳು ಮಾಡಿಲ್ಲ. ಮತ್ತೆ ತ್ರಿಭಾಷಾ ಸೂತ್ರವನ್ನು ತಂದಾಗ ಇಲ್ಲಿನ ರಾಜ್ಯದ ಎಂ ಪಿ ಎಂ ಎಲ್ ಎಗಳು ಧ್ವನಿಯನ್ನು ಎತ್ತಿಲ್ಲ. ಇವರು ಕೇಂದ್ರ ಸರ್ಕಾರದ ಗುಲಾಮ ರೀತಿಯಲ್ಲಿ ನಡ್ಕೊಂತ ಇದ್ದಾರೆ. ಇವತ್ತು ಭಾಷೆ ಅದು ಯಾರು ಬೇಕಾದ್ರೂ ಕಲಿಬಹುದು. ಏನು ಭಾಷೆನ ಶಾಲೆಯಲ್ಲೇ ಕಲಿಬೇಕು ಅಂತೇನಿಲ್ಲ. ಇಂಗ್ಲಿಷ್ ಭಾಷೆ ಅನ್ನದ ಭಾಷೆ, ಇಂಗ್ಲಿಷ್ ಭಾಷೆ ಜಗತ್ತಿನ ಕಿಟಕಿ. ಎಲ್ಲ ಕಂಪನಿಗಳಲ್ಲಿ, ಹೋಟೆಲ್ಗಳಲ್ಲಿ ಅನೇಕ ಕಡೆ ಇಂಗ್ಲಿಷ್ ಭಾಷೆ ಇದೆ. ಭಾಷೆ ಇಲ್ಲದೆ ಅನೇಕ ಕಂ ಖಾಸಗಿ ಕಂಪನಿಗಳು ಕೆಲಸವನ್ನು ಕೊಡ್ತಾ ಇಲ್ಲ. ಇತ್ತ ಹಿಂದಿ ಯಾವುದೇ ಉದ್ಯೋಗಕ್ಕಾಗಲಿ ಜೀವನ ಕಟ್ಕೊಳಕ್ಕಾಗಲಿ ಹಿಂದಿ ಭಾಷೆ ಬೇಕಾಗಿಲ್ಲ. ಹಿಂದಿ ಭಾಷೆಯನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ದಕ್ಷಿಣ ಭಾರತದ ಆಡಳಿತ ಮಾಡುವಂತಹ ಅವರ ಕೈಲಿರ್ತಕ್ಕಂಥ ಮತೀಯವಾದಿಗಳು ಈ ಒಂದು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಕಳೆದ ಹನ್ನೊಂದು ವರ್ಷಗಳ ಬಿಜೆಪಿ ಆಡಳಿತದಲ್ಲಿ ತೀವ್ರ ಕೋಮುವಾದ, ಮತೀಯವಾದ, ಜಾತಿವಾದ ವಿಜೃಂಭಿಸ್ತಾ ಇದೆ. ಏನು ಜರ್ಮನ್ನಲ್ಲಿ ಆಡಳಿತ ನಡೆಸ್ತಂತಹ ಹಿಟ್ಲರ್ನ ಆಡಳಿತ, ಇಟಲಿಯಲ್ಲಿ ಆಡಳಿತ ಮಾಡಿಸ್ತಂತ ನಿರಂಕುಶಾಧಿಕಾರಿ ಮುಸೊಲಿನಿ ಆಡಳಿತ, ಏನು ಸರ್ವಾಧಿಕಾರಿ ಆಡಳಿತ ಇತ್ತು, ಅಂತಹ ಆಡಳಿತವನ್ನ ಬಿಜೆಪಿಯ ಮೋದಿಜಿರವರು, ಬಿಜೆಪಿ ಇಡೀ ದೇಶದಲ್ಲಿ ಒಂದು ಫ್ಯಾಸಿಸ್ಟ್ ಆಡಳಿತವನ್ನ, ಕೋಮುವಾದ ಆಡಳಿತವನ್ನ, ಮತ್ತೆ ದಕ್ಷಿಣ ಭಾರತವನ್ನ ದಾಳಿ ಮಾಡತಕ್ಕಂಥ ಆಡಳಿತವನ್ನು ಕೊಡ್ತಾ ಇದೆ. ಇದಕ್ಕೋಸ್ಕರ ಎಲ್ಲ ಕನ್ನಡಿಗರು, ರಾಜ್ಯದ ಸ್ವಾಯತ್ತತೆಯನ್ನು ಬಳಸುವಂತ ಕನ್ನಡಿಗರು, ಭಾಷೆ ಅಭಿಮಾನವನ್ನು ಪಡ್ತಕ್ಕಂಥ ಚಳವಳಿಗಳು ಬದ್ಧತೆಯಿಂದ ಒಂದಾಗಬೇಕಾಗಿದೆ. ಈ ಹಿಂದಿ ಹಾವಳಿಯನ್ನ ಮತ್ತು ಭಾಷೆ ಮತಾಂಧತೆಯನ್ನ ಅಥವಾ ಭಾಷೆ ದೌರ್ಜನ್ಯವನ್ನ ರಾಜ್ಯದ ಮೇಲೆ ಏನ್ ಏರ್ತಾ ಇದ್ದಾರೆ ಇದನ್ನ ಖಂಡಿಸಬೇಕಾಗಿದೆ. ನಾವೆಲ್ಲ ಒಟ್ಟಾಗಿ ಹೋರಾಟವನ್ನು ಮಾಡಬೇಕಾಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮಗೆ ಬೇಕಾಗಿರುವಂಥದ್ದು ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮತ್ತು ನೈತಿಕವಾಗಿ ನಾವು ಒಟ್ಟಾಗಬೇಕಾದಂತಹ ನೈತಿಕ ಶಿಕ್ಷಣ ಬೇಕಾಗಿದೆ. ನೈತಿಕ ಶಿಕ್ಷಣದ ಬದುಕು ಕಟ್ಟಿಕೊಳ್ಳುವಂಥ ಶಿಕ್ಷಣ ಬೇಕಾಗಿದೆ. ನೈತಿಕ ಶಿಕ್ಷಣ ಇಲ್ಲದೆ ಇರೋದ್ರಿಂದ ರಾಜ್ಯದಲ್ಲಿ, ದೇಶದಲ್ಲಿ ಅತ್ಯಾಚಾರಗಳು ಹೆಚ್ಚಾಗಿದ್ದಾವೆ, ವಿಚ್ಛೇದನಗಳು, ವಿಘಟನೆಗಳು ಹೆಚ್ಚಾಗಿದ್ದಾವೆ.
ಭಯೋತ್ಪಾದನೆಗಳು ಹೆಚ್ಚಾಗಿದ್ದಾವೆ, ದಾಳಿ ದೌರ್ಜನ್ಯಗಳು ಹೆಚ್ಚಾಗಿದ್ದಾವೆ. ಇಂಥ ಒಂದು ಕ್ರಾಂತಿಕಾರಕ ಬದಲಾವಣೆ ತರುವಂತಹ, ಬದುಕನ್ನು ಕಟ್ಕೊಳ್ಳುವಂತಹ ನೈತಿಕ ಶಿಕ್ಷಣ, ಸಾಂಸ್ಕೃತಿಕ ಶಿಕ್ಷಣ ಬೇಕಾಗಿದೆ. ಹಿಂದಿಯಂತಹ ಭಾಷೆ ಬೇಕಾಗಿಲ್ಲ. ಹಿಂದಿಯಂತಹ ದಾಳಿ ದೌರ್ಜನ್ಯವನ್ನ ಈ ಮೂಲಕ ಎಲ್ಲರೂ ಕೂಡ ಒಕ್ಕೊಲನ್ನ ಖಂಡಿಸಬೇಕು, ಹೋರಾಟವನ್ನು ಮಾಡಬೇಕು ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಕನ್ನಡ, ಜೈ ಕರ್ನಾಟಕ, ಜೈ ಭಾರತ್.
ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ರಾಷ್ಟ್ರಕವಿ ಪುಟ್ಟಪ್ಪನವರು ಹಾಡಿದರು. ಕರ್ನಾಟಕ ಮಾತೆ ನಮ್ಮ ತಾಯಿ, ಭಾರತ ದೇಶ ನಮ್ಮ ಅಜ್ಜಿ. ಅವ್ವನಿಗೆ ಮೊದಲೇ ನೋಡ್ಬೇಕು, ಅಜ್ಜಿಗೆ ನೋಡ್ಬೇಕು, ಇದು ತೀರ್ಮಾನ ಆಗ್ಬೇಕು. ಅಜ್ಜಿ ಕನ್ನಡ ಬರಲ್ಲ, ತಾಯಿ ಕನ್ನಡ ಬರುತ್ತೆ. ಇವತ್ತು ನನ್ನ ರಾಜಕೀಯ ಜೀವನ ಪ್ರಾರಂಭ ಆದದ್ದೇ ಹೋರಾಟ ಕನ್ನಡ ಮತ್ತು ದಲಿತ ಸಂರಕ್ಷಣೆ. ಈ ಎರಡರ ಮೇಲೆ ನನಗೆ ಜೈಲಿಗೆ ಮ್ಯಾಕ್ಸಿಮಮ್ ನಾನು ಜೈಲಿಗೆ ಹೋಗಿದ್ದು ಈ ಎರಡು ವಿಷಯದಲ್ಲಿ. ಎಮರ್ಜೆನ್ಸಿಯಲ್ಲಿ ಹದಿನೆಂಟು ತಿಂಗಳು ಒಳಗಿದ್ದೆ. ಅದು ಬಿಟ್ಟರೆ ಹೈಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ ದಲಿತರ ವಿರುದ್ಧ ಆಗ್ತಕ್ಕಂಥ, ಕರ್ನಾಟಕದ ಕನ್ನಡಿಗರ ವಿರುದ್ಧ, ಕನ್ನಡದ ವಿರುದ್ಧ ಆಗ್ತಕ್ಕಂಥ ಶೋಷಣೆ ವಿರುದ್ಧ ಹೋರಾಟ ಮಾಡಿ ಜೈಲುಗಳು ಜೈಲುಗಳು. ಅವೆನ್ಯೂ ರೋಡ್ ಇಪ್ಪತ್ತು ವರ್ಷದ ಹಿಂದೆ, ಮೂವತ್ತು ವರ್ಷದ ಹಿಂದೆ ಬಂಗಾರು ದತ್ತಾತ್ರೇಯ ಶೆಟ್ಟಿ, ಲಕ್ಷ್ಮೀನಾರಾಯಣ ಶೆಟ್ಟಿ, ಶ್ರೀನಿವಾಸ್ ಶೆಟ್ಟಿ, ಈಗ ನೋಡಿ ಚಂಪಾಲಾಲ್ ಫುಲ್ಫುಲ್ ಮತ್ ಮೀಠಾಲಾಲ್ ಸುರ್ಸುರ್ ಬತ್ತಿ, ಅವರು ಬಿಲ್ಡಿಂಗ್ ಮಾಲೀಕರಾದರು. ಅದೇ ಬಿಲ್ಡಿಂಗ್ ಅಲ್ಲಿ ಇರ್ತಕ್ಕಂಥ ಶೆಟ್ರು ರಾತ್ರಿ ಹತ್ತು ಗಂಟೆಗೆ ಹೊರಗಡೆ ದೋಸೆ ಮತ್ತು ಇಡ್ಲಿ ಮಾರ್ತಾ ಇದ್ದಾರೆ. ನೀವು ಹತ್ತು ಗಂಟೆಗೆ ಅವೆನ್ಯೂ ರೋಡಿಗೆ ಹೋಗಿ ಇಡ್ಲಿ ಮಾರ್ತಿರೋರು, ದೋಸೆ ಮಾಡ್ತಿರೋರು ಅವರೇ. ಮೂವತ್ತು ವರ್ಷದ ಹಿಂದೆ ಗುಂಡಾಯಿ ಶೆಟ್ಟಿ ಎಂ ಎಲ್ ಸಿದ್ರೆ ಅವ್ರಿಗೆ ಹೇಳ್ತಿದ್ದೆ, ನೀವು ಬಿಜೆಪಿ ಬೆಳೆಸ್ತಾ ಇಲ್ಲ, ಈ ರಾಜ್ಯದಲ್ಲಿ ಮಾರ್ವಾಡಿಗಳಿಗೆ ಬೆಳೆಸ್ತಾ ಇದ್ದೀರಿ. ಗುಂಡಾಯಿ ಶೆಟ್ರೆ, ಒಂದು ಕಾಲ ಬರುತ್ತೆ ನಿಮಗೆ ಅಂಗಡಿ ಮಾರ್ವಾಡಿಗಳಿಗೆ ಕೊಟ್ಟು ನೀವು ಇಡ್ಲಿ ದೋಸೆ ಅವೆನ್ಯೂ ರೋಡ್ನಲ್ಲಿ ಮಾರೋ ಕಾಲ ಬರುತ್ತೆ. ಕಾಲಾಯೇ ತಸ್ಮೈ ನಮಃ. ಅದು ನನ್ನ ಕಣ್ಣಾರಿ ಇವತ್ತು ನಾವು ನೋಡ್ತಾ ಇದ್ದೀವಿ ಇಡೀ ಕರ್ನಾಟಕ ರಾಜ್ಯದಲ್ಲಿ.
C and F agent, clearing and forwarding agent, ಬಟ್ಟೆ ಆಗಲಿ, ಇಂಡಸ್ಟ್ರಿಯಲ್ ಪ್ರಾಜೆಕ್ಟ್ ಆಗಲಿ, ಯಾರು C and F agent? I T C company C and F agent ಯಾರು? ಅದೆಲ್ಲ ಏಜೆನ್ಸಿ ಔಷಧಿ ವ್ಯಾಪಾರ. ಮೆಜಾರಿಟಿ ಇರೋ ಜಾಗದಲ್ಲಿ ತಗೊಂಡೋಗಿ ಗೆಲ್ಸಿ ಅವ್ರನ್ನ ಪಾರ್ಲಿಮೆಂಟಿಗೆ ಕಳಿಸುವಂತ ಅವಕಾಶ ಮುಸಲ್ಮಾನರಿಗೆ ಆ ಕಾಲದಲ್ಲಿ ಸಿಕ್ಕಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಮೌಲಾನಾ ಅಬು ಕಲಾಂ ಆಜಾದಿಗೆ ನೀವು ರಿಸರ್ವೇಶನ್ ತಗೊಳ್ಳಿ ಅಂತ. ಮೌಲಾನಾ ಅಬು ಕಲಾಂ ಆಜಾದ್ ಕಾಂಗ್ರೆಸ್ ಹಿಡಿತದಲ್ಲಿ ಇದ್ದು ತಗೊಳಕ್ ಹೋಗ್ಲಿಲ್ಲ, ತಪ್ಪು ಮಾಡಿದ್ರು. ಇವತ್ತು ನಾವು ನಮಕ್ಕಿಂತಲೂ ಕೆಟ್ಟ ಶೋಚನೆ ಪರಿಸ್ಥಿತಿ ಇವತ್ತಿನ ದಿವಸ ನಿಮ್ಮಲ್ಲಿ ಏನಾಗಿದೆ ಅಂದ್ರೆ, I A S, I P S, D C ಆಗ್ಬಿಟ್ಟ ಅಂದ್ರೆ ದಲಿತ ಅವ್ನು ಬ್ರಾಹ್ಮಣ ಆಗ್ಬಿಡ್ತಾನೆ. ಅವನ್ ತನ್ನ ಸಮಾಜ ಜೊತೆ ಮಾತಾಡಕ್ ಅವ್ನು ತಯಾರಾಗಿಲ್ಲ, ಅವನ್ ದಲಿತರ ಕೇರಿಯಲ್ಲಿ ಬಂದು ಮಾತಾಡಕ್ ತಯಾರಾಗಿಲ್ಲ. ಅವ್ನು ಮಂತ್ರಿ ಆಗ್ಬಿಟ್ಟ ಅಂದ್ರೆ ಇನ್ನೂ ಮಹಾಬ್ರಾಹ್ಮಣ ಆಗ್ಬಿಡ್ತಾನ ಅವನು. ಇದು ಹೋಗ್ಬೇಕು. ಇವತ್ತು ಭಾಷೆ ಪ್ರಥಮ ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಅವಾರ್ಡ್ ರಾಜ್ಕುಮಾರಿಗೆ ಕೊಟ್ಟಿದ್ದು ನಾನು ಮಂತ್ರಿ ಆಗಿದ್ದಾಗ. ಅದಾದ್ಮೇಲೆ ಬಿಟ್ರೆ ಇದುವರೆಗೆ ಯಾವ ಕನ್ನಡಿಗರಿಗೂ ಅವಾರ್ಡ್ ಸಿಗಲಿಲ್ಲ.
ನಿಮ್ಮ ಹಿಂದಿ ನಮಗೆ ಜೀವನಕ್ಕೆ ಅವಶ್ಯಕತೆಯೂ ಇಲ್ಲ, ಅದು ಕಲೀದೇ ಇದ್ರೆ ಸಾಧ್ಯ ಇಲ್ಲ ಅನ್ನೋದು ಇಲ್ಲ. ಈಗ ಪಾರ್ಲಿಮೆಂಟ್ನಲ್ಲಿ ನಾನು ಮಾತಾಡಿದರೆ ನನ್ನ ಭಾಷೆಯಲ್ಲಿ ಯಥಾವತ್ತಾಗಿ ಅದನ್ನು ಹಿಂದಿ, ಇಂಗ್ಲೀಷು, ಕೇವಲ ಹನ್ನೆರಡು ಭಾಷೆಗಳಲ್ಲಿ ಅದು ಏಕಕಾಲದಲ್ಲಿ ತರ್ಜುಮೆ ಆಗಲಿಕ್ಕೆ ನಮ್ಮ ಹತ್ರ ಎಲ್ಲ ತಂತ್ರಜ್ಞಾನಗಳಿದ್ದಾವೆ. ನಾನು ಭಾಳ ನಾಟಿ ಮನುಷ್ಯ, ನಾನು ನನಗೆ ಬೇರೆ ಭಾಷೆ ಬರೋದಿಲ್ಲ ಅಂದರೆ ನಾನು ಮಾತಾಡ್ತಾ ಇದ್ದರೆ ಅದು ಕ ದೇಶದ ಎಲ್ಲ ಭಾಷೆಗಳಿಗೆ ಏಕಕಾಲದಲ್ಲಿ ಟ್ರಾನ್ಸ್ಲೇಟ್ ಆಗುತ್ತೆ. ತಮಿಳ್ನಾಡು ಎಂ ಪಿ ಮಾತಾಡುವಾಗ ಅದಕ್ಕೆ ಉತ್ತರ ಕೊಡ್ತಾರೆ, ಏನು ನಿಮಗೆ ಬುದ್ಧಿ ಇದೆಯಾ, ಒಂದು ಭಾಷೆನ ಇಟ್ಕೊಂಡು ದೇಶನ ಹಾಳು ಮಾಡ್ತಾ ಇದ್ದೀರಿ ಅಂತ. ಮಿಸ್ಟರ್ ಅಮಿತ್ ಶಾ, ನೀವೇನು ಮಾಡ್ತಾ ಇದ್ದೀರಿ? ತಮ್ಮ ಕಾರ್ಯಕ್ರಮ ಏನು? ತಮ್ಮ ಉದ್ದೇಶಿತ ಯೋಜನೆ ಏನು? ಅಲ್ಲಿ ರಾಮೇಶ್ವರಕ್ಕೆ ಪ್ರಧಾನಮಂತ್ರಿ ಬಂದು ಮಾತಾಡ್ತಾರೆ. ಸ್ಟಾಲಿನ್ ಅವರು ಆ ಸಭೆಯಲ್ಲಿ ಇರಬೇಕಿತ್ತು, ಮುಖ್ಯಮಂತ್ರಿ ತಮಿಳುನಾಡು.
ಅವ್ರು ಇರಲಿಲ್ಲ, ಇರಬೇಕಾಗಿತ್ತು. ಇರದೆ ಇರೋದು ಒಂದು ತಪ್ಪು. ಒಂದು ಭಾಷೆಯನ್ನ ಇಟ್ಕೊಂಡು ಏನ್ ಮಾಡ್ತೀರಿ? ಒಂದು ಮೆಡಿಕಲ್ಲು, ಇಂಜಿನಿಯರು ಇತ್ಯಾದಿಗಳನ್ನ ಮಾಡಲಿಕ್ಕೆ ಎಲ್ಲ ನಿಮ್ಮ ಭಾಷೆಯಲ್ಲೇ ಮಾಡ್ತೀರಾ ಅಂತ ಹೇಳಿ ಕುಹಕವಾಗಿ ಅಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿಗೆ ಮಾತಾಡ್ತಾರೆ ಪ್ರಧಾನಮಂತ್ರಿ. ಅಲ್ರಿ ಪ್ರಧಾನಿಗಳೇ, ನೀವು ಇಂಗ್ಲೀಷೇ ಬರ್ದಲ್ಲೇ ಅದು ಎಷ್ಟು ದಿವಸ ನೀವು ಪ್ರಧಾನಿಯಾಗಿ ಮುಂದುವರಿತಾ ಇದ್ದೀರಿ? ನೀವು ನಮಗೆ ಪಾಠ ಹೇಳ್ಕೊಡ್ತಾ ಇದ್ದೀರಿ. ಜಪಾನ್ ದೇಶ ಯಾವ ಜಗತ್ತಿನ ಯಾವುದೇ ಭಾಷೆಯನ್ನ ಕಲೀಲಿಲ್ಲ. ಜಪಾನ್ ದೇಶ ಜಗತ್ತಿನ ಯಾವುದೇ ಭಾಷೆ ಕಲೀಲಿಲ್ಲ. ತಂತ್ರಜ್ಞಾನದಲ್ಲಿ ಜಗತ್ತಿನ ಹೆಬ್ಬಾಗಿಲನ್ನ ದಾಟಿ ಮುಂದೆ ಇದೆ. ಎಲ್ಲ ತಂತ್ರಜ್ಞಾನದಲ್ಲಿ, ಆಟೋಮೊಬೈಲ್ ಇರಲಿ, ಸಾಫ್ಟ್ವೇರ್ ಇರಲಿ, ಎಲ್ಲ ವಿಚಾರದಲ್ಲಿ ಜಪಾನ್ ತನ್ನ ಭಾಷೆಯಲ್ಲೇ ಅಧ್ಯಯನ ಮಾಡಿ ಜಗತ್ತನ್ನ ಬಹಳ ಸರಳವಾಗಿ ಕರಗಿಸ್ಕೊಂಡು, ಅಂದ್ರೆ ಇದು ಜನಸಂಖ್ಯೆ ಆಧಾರದ ಮೇಲೆ ಜನಸಂಖ್ಯೆಯ ಆಧಾರದ ಮೇಲೆ ಉತ್ತರ ಭಾರತದಲ್ಲಿ ಸೀಟು ಹೆಚ್ಚುವರಿ ಆಗುತ್ತೆ, ದಕ್ಷಿಣ ಭಾರತದಲ್ಲಿ ಸೀಟು ಕಮ್ಮಿ ಆಗುತ್ತೆ. ಯಾಕೆ? ಅವತ್ತ ಹಿಂದೆ ಮಾಡಿದರಲ್ಲ, ಅದರ ಪ್ರಕಾರ ಉತ್ತರ ಭಾರತದಲ್ಲಿ ಎಷ್ಟಿದೆಯೋ ಅಷ್ಟಿರುತ್ತೆ, ಅಷ್ಟು ಏರಿಕೆ ಆಗುತ್ತೆ. ಅಥವಾ ದಕ್ಷಿಣ ಭಾರತದಲ್ಲಿ ಎಷ್ಟಿದೆಯೋ ಅಷ್ಟು ಏರಿಕೆ ಆಗುತ್ತೆ. ಇದರಿಂದ ಹೆಂಗ ಅನ್ಯಾಯ ಆಗುತ್ತೆ ಅಂದ್ರೆ ಬಂಧುಗಳೇ, ಇಲ್ಲಿ ನಾವು ಮಾಡಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಗಾಳಿಗೆ ತೂರಿ ಇವತ್ತು ನಮಗೆ ಅನ್ಯಾಯ ಮಾಡಲಿಕ್ಕೆ ಭಾರತ ಸರ್ಕಾರ ಹೊರಟಿದ್ದಾರೆ.
ಹಿಂದಿ ಅಂತಕ್ಕಂಥ ವಿಚಾರದಲ್ಲಿ ಒಂದು ಭಾಗವಾಗಿ ನಾವು ತಗೊಬೇಕಷ್ಟೇ ಅದನ್ನು. ಯಾಕೆಂತ ಹೇಳಿದ್ರೆ ಹಿಂದಿ ದಕ್ಷಿಣ ಭಾರತಕ್ಕೆ ಅಥವಾ ಕರ್ನಾಟಕಕ್ಕೆ ಬಲವಂತವಾಗಿ ಏರಬಾರ್ದು ಅಂತ. ಉತ್ತರ ಭಾರತದಲ್ಲೂ ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಅವರವ್ರದ್ದೇ ಭಾಷೆಗಳಿದೆ. ಪಂಜಾಬ್ ಅವ್ರ ಭಾಷೆ ಇದೆ, ರಾಜಸ್ಥಾನ ಅವ್ರ ಭಾಷೆ ಇದೆ, ಅದೇ ಥರ ಬಂದು ಇವತ್ತು ಬೆಂಗಾಲ್ ಅವ್ರ ಭಾಷೆ ಇದೆ. ಈ ಥರ ಭಾಷೆಗಳು ಅವರವ್ರದ್ದೇ ಭಾಷೆಗಳಿದೆ. ಒಂದು ಏಳು ಎಂಟು ರಾಜ್ಯದಲ್ಲಿ ಮಾತ್ರ ಹಿಂದಿ ಇರ್ಬೋದು. ಇನ್ನು ದಕ್ಷಿಣ ಭಾರತ ಎಲ್ಲ ಕೂಡ ದ್ರಾವಿಡರದು, ಕರ್ನಾಟಕ, ಆಂಧ್ರ, ಕೇರಳ, ತಮಿಳುನಾಡು, ಈಗ ಆಗಿರ್ತಕ್ಕಂಥ ತೆಲಂಗಾಣ, ಇವೆಲ್ಲ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬದಲಾವಣೆಗೋಸ್ಕರ ಪರಿವರ್ತನೆಗೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ನಮ್ಮೆಲ್ಲ ಐಕಾನ್ಗಳು ಕೂಡ ಈ ರಾಜ್ಯದವರೇನಲ್ಲ. ಹಾಗಾಗಿ ಅಂಬೇಡ್ಕರ್ ಅವರು ಬೈ ಬರ್ತೋದು ಮಹಾರಾಷ್ಟ್ರ, ಮಹಾತ್ಮ ಜ್ಯೋತಿರಾವ್ ಫುಲೆ ಮಹಾರಾಷ್ಟ್ರ, ಛತ್ರಪತಿ ಶಾಹು ಮಹಾರಾಜು ನಾನ್ ಬ್ರಾಹ್ಮಣ್ಸ್ಗೆ ರಿಸರ್ವೇಷನ್ ಫಸ್ಟ್ ಕೊಟ್ಟಿದ್ದು ಸಾವಿರದ ಒಂಬೈನೂರ ಎರಡರಲ್ಲಿ ಐವತ್ತು ಪರ್ಸೆಂಟು, ಅವರು ಕೂಡ ಮಹಾರಾಷ್ಟ್ರದವರು. ಏನು ಶಿವಾಜಿ ಅವರು ಹೇಳ್ತಾರೆ ಹಿಂದೂವಾದಿಗಳು ಅಂತ, ಹಿಂದೂವಾದಿಗಳಲ್ಲ ಅವರು, ಆ್ಯಕ್ಚುಲಿ ಶೂದ್ರರು, ಬ್ಯಾಕ್ವರ್ಡ್ ಕ್ಯಾಸ್ಟ್ನವರು ಅವರು, ಅವರು ಕೂಡ ಮಹಾರಾಷ್ಟ್ರದವರು. ಬದಲಾವಣೆಗೋಸ್ಕರ ಹೋರಾಟ ಮಾಡಿದಂಥ ರವಿದಾಸರವರು ನಾನ್ನೂರು ವರ್ಷಗಳ ಹಿಂದೆ, ಅವರು ಉತ್ತರ ಭಾರತದವರು. ಅದೇ ಥರ ಕಾಂಶಿರಾಮ್ ಸಾಹೇಬರು ಕೂಡ ಉತ್ತರ ಭಾರತದವರು. ಹಾಗಾಗಿ ಆ ರಾಜ್ಯಕ್ಕೆ ಬೇಕಾದ್ದನ್ನು ಏನು ಬೇಕಪ್ಪ ಅಂತ ಪಡ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಬಿಡ್ತಕ್ಕಂಥ ವಿಚಾರ. ಯಾಕೆಂತ ಹೇಳಿದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ರೈತರದ್ದು ಭಾಳ ದೊಡ್ಡ ಸಂಖ್ಯೆ ಇದೆ.
ಇದೆಲ್ಲ ಇದನ್ನು ಸಹಿತ ನಾವು ತಡಿಬೇಕಾಗಿದೆ. ಇದಕ್ಕೆ ಕಾಲಮಿತಿ ಇಡೋದು ಅಥವಾ ಇದನ್ನ ಇನ್ನೂ ಸ್ವಲ್ಪ ಮುಂದಕ್ಕೆ ಹಾಕಿ ಇಡೋದು ಇದು ಯಾವುದೂ ಅಲ್ಲ. ಒಟ್ಟಾರೆ ಈ ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆ ಇದೆಯಲ್ಲ, ಇದನ್ನು ನಿಲ್ಲಿಸ್ಬೇಕಿದು. ಯಾಕಂದ್ರೆ ಇದಕ್ಕೆ ಆಧಾರವಾಗಿ ತಗೊಳ್ತಕ್ಕಂಥ ಮಾನದಂಡ ಇದೆಯಲ್ಲ, ಅದೇ ಬಹಳ ಡೇಂಜರ್ ಆಗಿದೆ. ಮೊದಲಿಗೆ ಇಲ್ಲಿ ಯಾಕೆ ಈ ತ್ರಿಭಾಷಾ ಸೂತ್ರ ಬೇಡ ಅಂತ ಹೇಳಿದ್ರೆ, ಹಿಂದಿ ಅನ್ನೋದು ಹಿಂದಿ ಭಾಷೆ, ಇದನ್ನ ಓದೋದ್ರಿಂದ ನಿಮಗೆ ಜ್ಞಾನ ಏನು ಹೆಚ್ಚಿಗೆ ಆಗೋದಿಲ್ಲ, ವ್ಯವಹಾರಕ್ಕೂ ಬೇಕಾಗಿಲ್ಲ. ಮತ್ತು ಇದರಿಂದ ಇನ್ನೇನಾದರೂ ಉಪಯೋಗ ಇದೆ ಸಂಶೋಧನೆ ಮಾಡೋದಕ್ಕೆ, ಅಥವಾ ಇಲ್ಲಿ ಜನ ಹಿಂದಿಯವರಿದ್ದಾರೆ ಅವ್ರ ಜೊತೆ ಸಂಭಾಷಣೆ ಮಾಡೋದಕ್ಕೆ ಅಂತ ಹೇಳಿದ್ರೆ ಅದಕ್ಕೂ ಬೇಕಾಗಿಲ್ಲ. ಇಲ್ಲಿ ಯಾವುದಕ್ಕೂ ಬೇಡದೇ ಇರ್ತಕ್ಕಂಥ ಸಬ್ಜೆಕ್ಟು. ಭಾಳ ಹಿಂದೆ ಸಬ್ಜೆಕ್ಟ್ ಓದೋದಕ್ಕೆ ಯಾವ್ದು ಇಡಬೇಕು ಅನ್ನೋದಕ್ಕೆ ಒಂದು ಮೂರು ಪಾಯಿಂಟ್ಗಳನ್ನ ತಗೊಂಡಿದ್ರು. ಒಂದು ಮಾತೃಭಾಷೆ, ಎರಡನೇದು ಪರಿಸರದ ಭಾಷೆ, ಮೂರನೇದು ಅನ್ನದ ಭಾಷೆ ಅಂತೇಳಿ. ಈ ಮೂರಕ್ಕೂ ಪ್ರಯೋಜನ ಇರತಕ್ಕಂಥ ಭಾಷೆ ಯಾವುದಕ್ಕೂ ಪ್ರಯೋಜನ ಇಲ್ಲದೆ ಇರೋದಂದ್ರೆ ಈಗ ಹಿಂದಿ ಭಾಷೆನೇ. ಮಾತೃಭಾಷೆ ಕನ್ನಡ ಫೈನ್, ಪರಿಸರ ಭಾಷೆ, ಪರಿಸರ ಭಾಷೆನೂ ಆ್ಯಕ್ಚುಲಿ ಕನ್ನಡನ, ಹಾಗಾಗಿ ಅಲ್ಲೂ ನಾವು ಕನ್ನಡ ತಗೋಬೇಕು. ಅನ್ನದ ಭಾಷೆ ಅಂದ್ರೆ ಊಟಕ್ಕಾಗಿ ಎಲ್ಲಿ ಬೇಕಾದ್ರೂ ಹೋಗಿ ಕೆಲಸ ಸಿಗುತ್ತೆ ಅನ್ನೋದಾದ್ರೆ, ಇದು ಪಾರ್ಲಿಮೆಂಟಲ್ಲಿ ಒಮ್ಮೆ ಡಿಬೇಟ್ ಆದಾಗ ಚಿದಂಬರಂ.
ಚರ್ಚೆಗಳನ್ನು ಮಾಡಿದ್ದೀರಿ, ಜನರ ಮಧ್ಯೆ ಹೋಗಿದ್ದೀರಿ, ಅವ್ರ ಮಧ್ಯೆ ನಮ್ಮ ವಿಚಾರಗಳನ್ನು ಹೇಳಿದ್ದೀರಿ, ಪ್ರಣಾಳಿಕೆಯನ್ನು ಅವ್ರ ಮುಂದೆ ಇಟ್ಟಿದ್ದೀರಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ನಾವು ಅವರಲ್ಲಿ ಕೇಳಿದ್ದೀರಿ. ಆದರೆ ಇದು ಕಾರ್ಯಕ್ರಮ ರೂಪವಾಗಿ ಒಂದು ರಾಷ್ಟ್ರೀಯ ಸಮಸ್ಯೆ, ಇವತ್ತು ಕರ್ನಾಟಕ ಮತ್ತು ರಾಷ್ಟ್ರೀಯ ಸಮಸ್ಯೆಯನ್ನು ಇವತ್ತು ಚರ್ಚೆಗೆ ಒಳಪಡಿಸೋದ್ರ ಮುಖಾಂತರ, ಒಂದು ಸಂವಾದದ ಮುಖಾಂತರ ಇದಕ್ಕೊಂದು ಪರಿಹಾರವನ್ನು ಕಂಡಿಡ್ಕೊಳ್ಬೇಕು ಅಂತೇಳಿ. ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ತಮಿಳುನಾಡು ಸರ್ಕಾರ ಈಗಾಗಲೇ ಅದು ಘಂಟಾಘೋಷವಾಗಿ ಘೋಷಣೆ ಮಾಡಿದೆ. ಹಾಗಾಗಿ ಅವರಿಗೆ ನಾವು ಮೊದಲಿಗೆ ಧನ್ಯವಾದಗಳನ್ನು ಹೇಳಬೇಕು ಈ ಸಂದರ್ಭದಲ್ಲಿ.
ಹಿಂದಿ ಗೋಪಿನಾಥ್ರವರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ಅನ್ನದ ಭಾಷೆ ಅಂತೇಳಿ. ಬಹುಶಃ ಅನ್ನದ ಭಾಷೆ ಅಂದರೆ ನನ್ಗೆ ಗೊತ್ತಿರೋಂಗೆ ಅದು ಇಂಗ್ಲೀಷ್ ಒಂದೇ. ಅದು ಮಾತೃಭಾಷೆ ನಮ್ಮ ಬದುಕಿನ ಭಾಷೆ, ಅದು ನಮ್ಮ ಸಂವಹನ ಭಾಷೆ. ನಮ್ಗೆ ಏನೇ ಬೇಕು, ನಾವು ಏನೇ ಹೇಳ್ಬೇಕು ಅಂದರೆ ಅದು ನಮ್ಮ ಮಾತೃಭಾಷೆಯಲ್ಲೇ ಆಗಬೇಕು. ಆದರೆ ಇಡೀ ವಿಶ್ವದಲ್ಲಿ ಓಡಾಡಬೇಕು, ಇಡೀ ದೇಶದಲ್ಲಿ ಓಡಾಡಬೇಕು ಅಂದರೆ ಅದಕ್ಕೊಂದು ಲ್ಯಾಂಗ್ವೇಜ್ ಬೇಕಾಗಿದೆ. ಇಂಗ್ಲೀಷ್ ಒಂದು ಗೊತ್ತಿದ್ದರೆ ಸಾಕಾಗ್ತದೆ. ಆದರೆ ಉತ್ತರ ಭಾರತದವ್ರಿಗೆ ಎರಡೇ ಭಾಷೆ, ನಮಗೆ ಮಾತ್ರ ಮೂರು ಭಾಷೆಯನ್ನು ಏರ್ತಕ್ಕಂಥದ್ದು. ಮಾತೃಭಾಷೆಯನ್ನು ಕಲಿಬೇಕು, ಅದ್ರ ಜೊತೆಯಲ್ಲಿ ಒಂದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಇಂಗ್ಲೀಷನ್ನು ಕಲಿಬೇಕು. ಮೂರನೇದಾಗಿ ನಮ್ಗೆ ಯಾವ ಭಾಷೆ ಬೇಕೋ ಅದು ಭಾಷೆಯನ್ನು ಕಲಿಯತಕ್ಕಂಥ ಹಕ್ಕುಗಳು, ಸವಲತ್ತುಗಳು ನಮ್ಮ ನಮ್ಮ ಸಮಸ್ಯೆ ಅದು ರೈತರದಾಗ. ಬಹುಶಃ ಇವತ್ತು ತುಂಬ ಒಂಥರ, ಯಾಕಂದ್ರೆ ನಾನು ಒಂದು ಮೂವತ್ತು ಮೂವತ್ತೈದು ವರ್ಷಗಳು ಚಳುವಳಿಯಲ್ಲಿ ಬಂದಿದ್ದೀನಿ. ತುಂಬ ಖುಷಿಯಾಗೋದು ಏನಂದ್ರೆ, ದಲಿತ ಸಂಘರ್ಷ ಸಮಿತಿಯಲ್ಲಿ ನಮ್ಮ ವಿಚಾರಗಳಿಗೆ ಅಷ್ಟೇ ನಾವು ಮಾತಾಡ್ತಾ ಇದ್ವಿ, ಅಷ್ಟೇ ಹೋರಾಟ ಮಾಡ್ತಾ ಇದ್ವಿ. ಆದರೆ ಇವತ್ತು ಫಸ್ಟ್ ಟೈಮ್ ನಾವು ಮಾತಾಡ್ತಾ ಇದ್ರಲ್ಲಿ ಹಿಂದಿ ಬೇಡ ನಮಗೆ, ಇದು ರಾಷ್ಟ್ರೀಯ ಪಿತೂರಿ ಅಂತ ಇವತ್ತು ನಾವು ಹೇಳುವಂಥ ಸ್ಥಿತಿಗೆ ಇವತ್ತು ನಾವು ಬಂದಿದ್ದೀರಲ್ಲ, ಇದು ಒಂದು ಬಹುಶಃ ಇದೊಂದು ಪ್ರಬುದ್ಧತೆ, ಇದು ಬದಲಾದ ಸನ್ನಿವೇಶದಲ್ಲಿ ನಾವು ಮುಂದೆ ಸಾಗ್ತಾ ಇದ್ದೀರಿ ಅಂತೇಳಿ. ಇವತ್ತು ರೈತ.